ಗಾಯ್ಸ್, ಒಂದು ಕ್ವಿಕ್ ಅಪ್ಡೇಟ್. ಯಾರ್ಯಾರು ಏನೇನು ಫಾರ್ಮ್ ಫಿಲ್ ಮಾಡಿದ್ರಲ್ಲ, ಅಂದರೆ ಹೆಸರದ್ದು ನನಗೆ ಏನೂ ಅಪ್ಡೇಟ್ ಬಂದಿಲ್ಲ ಅಂದರೆ ನೋಡಿ, ಈ ರೀತಿ ಒಂದು ರಿಪೋರ್ಟ್ ರೆಡಿ ಮಾಡಬೇಕು ನಾನು. ಆಟೋಮೇಷನ್ ಮೇಲೆ ಡಿಪೆಂಡ್ ಆಗ್ತಾ ಇದ್ದೀವಿ, ಒಂದು ಡೇಟಾ ಬೇಸ್ ಕ್ರಿಯೇಟ್ ಮಾಡೋಣ ಅಂತ. ಸೊ that ಮುಂದೆ ಮಕ್ಕಳಿಗೆ ಹೆಸರು ಹುಡುಕಬೇಕಾದ್ರೆ ಯಾವುದೇ ವ್ಯಕ್ತಿಯವ್ರ ಹೆಸರು ಕಳಿಸಿದಾಗ ಲೈಫ್ ಲಾಂಗ್ ಅವರಿಗೆ ರಿಪ್ಲೈ ಸಿಕ್ಕಲಿ ಅಂತ. ಪ್ರತಿಯೊಂದು ಟೋಟಲ್ಗಳದರದೇ ಆದ ಕಂಡೀಷನ್ಸ್ ಇರುತ್ತೆ. ನಾನು ಹುಟ್ಟಿದ ದಿನಾಂಕದ ಮೇಲೆ ಕೆಲವು ಕಂಡೀಷನ್ಸ್ ಕೊಟ್ಟಿದ್ದೀನಿ, ಏನು ಸಮಸ್ಯೆ ಆಗ್ಬೋದು ಏನು ಇರುತ್ತಾ ಅಂತ. ಸೊ ಎಲ್ಲ ನಂಬರ್ಸ್ಗಳು ಪರ್ಫೆಕ್ಟ್ ಅಲ್ಲ, ಎಲ್ಲ ಹೆಸರುಗಳು ಪರ್ಫೆಕ್ಟ್ ಅಲ್ಲ, ಆಯಿತಾ? ಈಗ ಊಟದಲ್ಲಿ ಉಪ್ಪು ಹುಳಿ ಖಾರ ಎಲ್ಲ ಹೆಂಗಿರ್ಬೇಕು ಅದೇ ರೀತಿ ಇರಬೇಕು. ಏನೋ ಕೆಲವ್ರಿಗೆ ಒಂಚೂರು ಜಾಸ್ತಿ ಇರುತ್ತೆ, ಕೆಲವು ಸ್ವಲ್ಪ ಕಮ್ಮಿ ಇರುತ್ತೆ. ಒಬ್ಬರಿಗೆ ಖಾರ ಜಾಸ್ತಿ ಇರ್ಬೋದು, ಒಬ್ಬರಿಗೆ ಹುಳಿ ಜಾಸ್ತಿ ಇರ್ಬೋದು ಅಷ್ಟೇ. ಬಟ್ ಅಡುಗೆ ತಪ್ಪು ಅಂತಲ್ಲ, ಆಯಿತಾ? ಸೊ ನಮಗೇನೊಂದು ಕಾಂಬಿನೇಷನ್ ಅಥವಾ ನಮಗೇನು ಸಿಗಬೇಕದು ಸಿಕ್ಕಿರುತ್ತೆ, ಅದನ್ನು ತಿಳ್ಕೊಳ್ಳೋ ಅಂಥ ಒಂದು ಕೆಪಾಸಿಟಿ ಕೊಟ್ಟಿರೋ ಅಂಥದ್ದೇ ದೇವರು. ತಪ್ಪು ಅನ್ನೋದನ್ನು ಕಲಿಸೋನು ಅವನೇನೆ, ತಪ್ಪನ್ನು ಸರಿ ಮಾಡಿಸೋನು ಅವನೇನೆ. ಅದರಿಂದ ಕಲ್ತ್ಕೊಂಡು ಮುಂದಕ್ಕೆ ಹೋಗೋದು ಕೂಡ ಅವನೇ ಡಿಸೈಡ್ ಮಾಡಬೇಕು. ನೀವೇನೇ ವಿಷಯಗಳು ತಿಳ್ಕೊಂಡ್ರು ಕೂಡ ಲೈಫಲ್ಲಿ ಮುಂದೆ ಹೋಗ್ಬೇಕಾದ್ರೆ ಒಂದು ಟೈಮ್ ಬರೋವರೆಗೂ ಮುಂದೆ ಹೋಗೋಕ್ಕಾಗಲ್ಲ, ಇದನ್ನು ತಿಳ್ಕೊಳ್ಳಿ. ಆ್ಯಂಡ್ ಈ ಇಯರ್ ಎಂಡ್ ಅಂತಲ್ಲ, ಕಂಪ್ಲೀಟ್ ಈ ಟಾಪಿಕ್ನ ಇನ್ನು ಸ್ಟಾಪ್ ಮಾಡಿಕೊಂಡು ಆಲ್ರೆಡಿ ನಾನು ಒಂದಷ್ಟು ಒಳ್ಳೆ ಇನ್ಫಾರ್ಮೇಷನ್ಸ್ಗಳು ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಯೂಸ್ಫುಲ್ ಇನ್ಫಾರ್ಮೇಷನ್ ಅಟ್ಲೀಸ್ಟ್, ಒಳ್ಳೇದಿಲ್ಲ ಅಂತಂದ್ರೂ ಉಪಯೋಗ ಆಗೋಂಥದ್ದು. ಕೆಲವರು ಟೈಮ್ ವೇಸ್ಟ್ ಆಗಿರಬಹುದು. ಸೊ ನಿಮಗೇನಂತಂದರೆ ಈ ಒಂದು ಟಾಪಿಕ್ ಏನಿದೆ name numerology ಇಲ್ಲಿ ಸ್ಟಾಪ್ ಮಾಡ್ತೀನಿ. ಇಲ್ಲಿ ಇದ್ರ ಮೇಲ್ ಗ್ರೋತ್ ಅಂತೇನಿಲ್ಲ, ಪೈಥಾಗೋರಿಯನ್ ಮಾತ್ರ ಅವಶ್ಯಕತೆ ಇದೆ, ಅದು ಕ್ಲಾಸಸ್ಸಲ್ಲಿ ಮಾಡ್ಕೋತೀನಿ. ಆ್ಯಂಡ್ ಇಲ್ಲೇನು ತೋರಿಸ್ತಾ ಇದ್ದೀನಲ್ಲ, ಇದೇನಂತಂದರೆ ಸಪೋಸ್ ಕೆಲವು ಹೆಸರುಗಳೇನಿತ್ತು, ಕೆಲವು ಹೆಸರುಗಳು ನನಗೇನು ಬಂದಿದ್ವು ಅದರ ಆಧಾರದ ಮೇಲೆ ಇದು ಮಾಡಿದ್ದೀನಿ, ಆಯಿತಾ, ಬಿಲ್ಡ್ ಮಾಡಿದ್ದೀನಿ. ಉದಾಹರಣೆ ನೋಡಿ, ಈಗ ನಾನಿಲ್ಲಿ ರಮೇಶ ಅಂತ ಅಂದ್ಬಿಟ್ಟು ಹೆಸರು ಕಳಿಸ್ತಾ ಇದ್ದೀನಿ. ಇದು ಕೇಳಿದ್ರಿ, ಇದು ತುಂಬ ರಿಪೀಟ್ ಆಗೋ ಹೆಸರುಗಳು. ಅದೇ ರೀತಿ ಲೋಕೇಶ್, ನಂದೀಪ್, ಸುಮಾರು ಹೆಸರುಗಳು ಬಂದಿವೆ. ಅದ್ರದ್ದು ಏನು ಮಾಡ್ತೀನಿ ಅಂದರೆ, ನೀವು ನಮಗೆ ವಾಟ್ಸ್ಯಾಪ್ ಮಾಡಿದ್ರೆ, ಈ ಸೈಡಲ್ಲಿ ಕಾಣಿಸ್ತಿದೆಯಲ್ಲ ನಂಬರು, ಅದು ವಾಟ್ಸ್ಯಾಪ್ ಮಾಡಿದ್ರೆ ಬರೋ ರೀತಿ ಇದು ಮಾಡ್ತೀನಿ. ಆ್ಯಂಡ್ ಫ್ರೀಸ್ ಟೈಮಲ್ಲಿ ಆನ್ ಆಗಿದೆ, ಅದಕ್ಕೆ ಸ್ವಲ್ಪ ಸ್ಲೋ ಆಗ್ತಾಯಿದೆ. ಇದು ಈಗ ಸ್ವಲ್ಪ ಹೊತ್ತಲ್ಲಿ ಚೆಕ್ ಮಾಡಿದ್ದೆ, ಸೇಮ್ ಹೆಸರಿಗೆ ನೋಡಿ, ಈ ಹೆಸರಿಗೆ ಚೆಕ್ ಮಾಡಿದ್ದೆ. ಇಲ್ಲಿ ಏನಾಗ್ತದೆ, ನೇಮ್ನ ಯಾವ ರೀತಿ ಸರಿ ಮಾಡ್ಕೋಬೇಕು ಏನಂತ ಕೊಟ್ಟಿತ್ತು, ಅದನ್ನು ಚೆಕ್ ಮಾಡೋಣ ಅಂದ್ಬಿಟ್ಟು ಕೆಳಗಡೆ ಕೊಟ್ಟೆ. ಅದು ಫ್ರೀಸ್ ಟೈಮ್ ಅಂತ ಹೇಳ್ತೀವಿ. ಸ್ವಲ್ಪ ಸ್ಲೋ ಮಾಡಿದ್ದೀನಿ ನಾನೇನೆ, ಸಾಫ್ಟ್ವೇರ್ ಬ್ಯಾನ್ ಆಗೋದು ಬೇಡ ಅಂತ, ಆಯಿತಾ. ಇದ್ರ ಮೇಲ್ಗಡೆ ಇನ್ನೊಂದು ಹೆಸರದ್ದು ಚೆಕ್ ಮಾಡಿದ್ದೆ, ಇದೆಲ್ಲ ಆಟೋಮೆಟಿಕ್ ಅದೇ ಕಳಿಸುತ್ತೆ. ಸೊ ನೀವೇನು ಮಾಡ್ತೀರಾ ಅಂದರೆ, ಯಾರು ಫಾರ್ಮ್ ಫಿಲ್ ಮಾಡಿದರೆ, ಫಾರ್ಮ್ ಫಿಲ್ ಮಾಡಿದ್ರಲ್ಲ, ಇದು ಡಿಸ್ಕ್ರಿಪ್ಷನಲ್ಲಿದೆ, ಚೆಕ್ ಮಾಡ್ಕೊಳ್ಳಿ. ಇದು ಒಂದು ಫಾರ್ಮ್ ಇದೆ, ಇದು ಡಿಸ್ಕ್ರಿಪ್ಷನ್ ಕ್ಲಿಕ್ ಮಾಡಿ, ಫ್ರೀ PDF ಅದು ಇದು ವಗೇರೆ ವಗೇರೆ ಎಲ್ಲ ಕಾಣಿಸುತ್ತೆ. ಅಲ್ಲಿ ನೇಮ್ ಅನಾಲಿಸಿಸ್, ಉಚಿತ ಹೆಸರು ವಿಶ್ಲೇಷಣೆ ಅಂತಿದೆ, ಅಲ್ಲಿ ಕ್ಲಿಕ್ ಮಾಡಿ, ಡೀಟೇಲ್ಸ್ ಹಾಕಿ, ಒಂದು 2-3 ಡೇಸ್ ಟೈಮ್ ಕೊಡಿ, ಮೆಸೇಜ್ ಕಳಿಸ್ತೀವಿ. ಸೆಕೆಂಡ್ನೇದು ನೇಮ್ ಕರೆಕ್ಷನಲ್ಲಿ, ಈಗ ಕರೆಕ್ಷನ್ ಏನಾದ್ರು ಮಾಡಬೇಕಾದ್ರೆ ಕೆಲವು ಸಲ ಈ ಬೇಡದರ ಅಕ್ಷರಗಳೆಲ್ಲ ಯೂಸ್ ಮಾಡ್ತೀವಿ. ಬೇಡದರ ಅಕ್ಷರ ಅಂದರೆ ಯಾವ ಅಕ್ಷರಕ್ಕೆ ಯಾವ ಅಕ್ಷರ ಉಪಯೋಗಿಸ್ಬಾರ್ದು ಏನು ಇರುತ್ತೋ ಅಂತ. ಅದನ್ನು ನಾನೇನು ಮಾಡಿದ್ದೀನಿ ಅಂದರೆ, ಇಲ್ಲಿ ನೋಡಿ, ಇದು ಕ್ಲಾಸ್ ಲಿಂಕ್, ಇದು ಫುಲ್ ಎಂಡಿಂಗಲ್ಲಿ ಬಂದುಬಿಡಿ. ಇದು ಮೇಲ್ಗಡೆ ಎಲ್ಲ ಅಮೌಂಟ್ ಗಿಮೌಂಟ್ ಎಲ್ಲ ಇದೆ, ಅದು ಬೇಡ ಬೇಡ, ಅದು ಕ್ಲಾಸ್ನ ಪ್ರಮೋಟ್ ಮಾಡಲ್ಲ, ಅದು ನಿಮ್ಮಿಷ್ಟ. ಇಲ್ಲಿ ಕ್ಲಿಕ್ ಮಾಡಿ ಸೀದಾ ಲಾಸ್ಟಿಗೆ ಬನ್ನಿ, ಟಚ್ ಮಾಡಿ, ಆಯಿತಾ. ಈ ಲಾಕ್ಡ್ ಕಾಂಟೆಂಟೆಲ್ಲ ಏನಿದೆ ಇದು ಕ್ಲಾಸ್ ಪಾರ್ಟ್ ಇದು. ಈಗ 3 ಟಾಪಿಕ್ ಮಾತಾಡಿದ್ದೀವಿ. ಒಂದು ಕೆಲವು ವಿ ಅಕ್ಷರ ಡಬಲ್ ವಿ ಯೂಸ್ ಮಾಡ್ಬೇಕಾದ್ರೆ ಏನಾಗುತ್ತೆ ಅಂತ ಕೆಲವಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಏನಕ್ಕಂತಂದರೆ ಮಿನಿಸ್ಟ್ರದು ಕೂಡ ಹೆಸರಿದು ಶಿವಕುಮಾರ್ ಯಾರು ನನಗೆ ಗೊತ್ತಿಲ್ಲ, ಅದು ನೇಮ್ ಕರೆಕ್ಷನ್ ಯಾರು ಹೇಳಿದ್ರು ತಗೊಂಡೆ, ಬಟ್ ನಮ್ಮ ಮಿನಿಸ್ಟ್ರದು ಕೂಡ ಹೆಸರಲ್ವ ಇದು. ಈ ಒಂದು ಹೆಸರು ತೊಗೊಂಡು ಎಕ್ಸ್ಪ್ಲೈನ್ ಮಾಡಿದ್ದೆ. ಶಿವಕುಮಾರ್ ಸ್ವಾಮಿಗಳೇನಾದ್ರು ಅವ್ರದ್ದು ಕೂಡ ಇದೆ. ಸೊ ಈ ಹೆಸರಲ್ಲಿ ಏನು ವೇರಿಯೇಷನ್ಸ್ ಆಗ್ತದೆ ಅಂತ ಅಂದ್ಬಿಟ್ಟು ಅದರ ಒಂದು ಡೀಟೇಲ್ಸ್ ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಶಿವಕುಮಾರ್, ಶಿವರಾಜ್ ಕುಮಾರ್ ಯಾವ ರೀತಿ ಬದಲಾಗ್ತದೆ, ಸೇಮ್ ಹೆಸರು ಸೇಮ್ ರಿಸಲ್ಟ್ ಕೊಡಲ್ಲ ಅಂತ. ಇಲ್ಲಿ ನೀವೇನು ಅಪ್ಡೇಟ್ ಮಾಡಿದ್ದೀರಾ, ನಿಮ್ಮ ಪರ್ಸನಲ್ ಡೇಟಾನ ಏನೂ ಕಲೆಕ್ಟ್ ಮಾಡಿಲ್ಲ, ಆಯಿತಾ. ಬರೀ ಹೆಸರು ಕಲೆಕ್ಟ್ ಮಾಡಿದ್ದೀನಿ, ವಾಟ್ಸಪ್ ನಂಬರ್ ಕಲೆಕ್ಟ್ ಮಾಡಿದ್ದೀನಿ. ನಿಮ್ಗೆ ವಾಟ್ಸಪ್ಪಲ್ಲಿ ಕಳಿಸ್ತೀನಿ, ನೀವು ಕೂತ್ಕೊಂಡು ಆರಾಮಾಗಿ ವೀಡಿಯೋಸ್ ನೋಡಿ. ನಿಮ್ಮ ಒಂದು ಕರೆಕ್ಷನ್ಸ್ಗಳು, ಯಾವ ಹೆಸರು ಚೇಂಜ್ ಮಾಡಬೇಕು, ಯಾವ ಹೆಸರು ಇದು ಮಾಡಬೇಕು, ಏನು ಎತ್ತ ಅಂದ್ಬಿಟ್ಟು ಕೊಟ್ಟಿದ್ದೀನಿ. ಅದನ್ನು ನೋಡಿಕೊಂಡು ನೇಮ್ನ ಬದಲಾಯಿಸ್ಕೊಳ್ಳಿ, ಆಯಿತಾ. ಆಮೇಲೆ ಮೆಜಾರಿಟಿ ಬಂದು ಏನಕ್ಕೆ ಇಲ್ಲಿ ಟ್ರೈ ಮಾಡ್ತಿದ್ದೀನಿ ಅಂದರೆ, ಇಲ್ಲಿ ಯಾಕೆ ಕೊಡ್ತೀನಿ ಅಂದರೆ, ಒಂದು ಯೂಟ್ಯೂಬಲ್ಲೆಲ್ಲನೂ ಶೇರ್ ಮಾಡೋಕ್ಕಾಗಲ್ಲ, ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ತದೆ ಅದು, ನನಗೆ ಅವಶ್ಯಕತೆ ಇಲ್ಲ ಅದು. ಆಮೇಲೆ ಕೆಲವರು ಈಗ ಹೆಂಗೆ ಅಂತಂದರೆ ಇದು ಹೋಗ್ತಾ ಇರೋ ಥರ ಆಯಿತು ಅಷ್ಟು. ಈಗ ಬಂದ್ವಿ, ನೋಡಿದ್ವಿ, ಹೋದ್ವಿ, ಆ ರೀತಿ ಆಗಿರೋದು ಇದು ಚಾನಲ್. ಸೊ ಹಾಗಾಗಿ ನಾನು ಅಷ್ಟೊಂದು ತಲೆ ಕೆಡಿಸ್ಕೋತಿಲ್ಲ. ಇದಕ್ಕೆ ಬಂದು ಕ್ಲೋಸ್ಡ್ ಗ್ರೂಪ್ ಇದು. ಇಲ್ಲಿ ಸ್ಟೂಡೆಂಟ್ಸ್ಗಳಿಗೆ ಆ್ಯಕ್ಚುಯಲ್ ನೇಮ್ ಕರೆಕ್ಷನ್ ಮಾಡ್ಬೇಕಾದ್ರೆ ಏನೇನು ಮ್ಯಾಟ್ರ್ ಆಗ್ತದೆ, ಮೊದಲನೇ ಅಕ್ಷರ ಯಾವ ರೀತಿ ಸೆಲೆಕ್ಟ್ ಮಾಡ್ತೀವಿ, ಅಥವಾ ಮೊದಲನೇ ಅಕ್ಷರ ಆಲ್ರೆಡಿ ಸೆಲೆಕ್ಟ್ ಆಗಿಬಿಟ್ಟಿತ್ತು ಅಂತಂದರೆ ಬೇರೆ ಅಕ್ಷರಗಳನ್ನ ಅದರ ಆಧಾರದ ಮೇಲೆ ಯಾವ ರೀತಿ ತರ್ತೀರ, lucky number, unlucky number, lucky alphabets, unlucky alphabets ಏನಕ್ಕೆ ಮಾಡಿದ್ವಿ ಇದು, ಈ ಕಾನ್ಸೆಪ್ಟ್ ಯಾಕೆ ಉಪಯೋಗಿಸ್ತೀವಿ ಅಂತ ನಾವು ಇಲ್ಲಿ ಮಾತಾಡ್ತೀವಿ. ಒಂದು ವ್ಯಕ್ತಿ ಎ ಅಕ್ಷರ ಉಪಯೋಗಿಸ್ಬೇಕಾದ್ರೆ ಏನನ್ನು ನೋಡಬೇಕು, ಅವನು ಅದೇ ವ್ಯಕ್ತಿ ಡಿ ಅಕ್ಷರ ಉಪಯೋಗಿಸ್ಬೇಕಾದ್ರೆ ಏನು ನೋಡಬೇಕು, ಇದೆಲ್ಲನೂ ನೋಡಿಕೊಂಡು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಇದು ನಿಮ್ಗೆ ಅಂದರೆ ಏನು ಯೂಟ್ಯೂಬ್ ಫ್ಯಾಮಿಲಿ ಏನಿದೆ ನಿಮ್ಗೆ ಇದು ಅವಶ್ಯಕತೆ ಇಲ್ಲ, ಬಟ್ ಇಲ್ಲಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ ಕೆಲವು, ಆಯಿತಾ. ಸೊ ಅದು ಟೆಕ್ನಿಕಲ್ಲಿ ಅಂತ ಬಂದಾಗ, ಡೀಟೇಲ್ ಕೆಲಸ ಅಂತ ಬಂದಾಗ ಕಲಿಯೋರ್ಗೆ ಅವಶ್ಯಕತೆ ಇದೆ, ನೀವೇನು ನೋಡ್ತೀರಿ ನಿಮ್ಗೆ ಅವಶ್ಯಕತೆ ಇಲ್ಲ. ನೇಮ್ ಕರೆಕ್ಷನ್ ಮಾಡಿ ಯೂಸ್ ಮಾಡೋ ಸ್ಟಾರ್ಟ್ ಮಾಡಿ, ಒಂದೊಂದು ಟೈಮಲ್ಲಿ ಸೀಸನ್ ಯಾವ ರೀತಿ ಚೇಂಜ್ ಆಗುತ್ತೆ ಆ ರೀತಿ ಬದಲಾವಣೆಗಳಿರುತ್ತೆ. ಆ್ಯಂಡ್ ಆಲ್ಫಾಬೆಟ್ಸ್ ಏನಕ್ಕೆ ಫಸ್ಟ್ ಪುಷ್ ಮಾಡಿದ್ದೀನಿ ಅಂತಂದರೆ ನೋಡಿ, ಒಂದು ರೇಷ್ಮೆ ಸೀರೆಯಲ್ಲಿ ಏನು ಅದು 5 5 ಎಳೆ, 7 ಎಳೆ ಈ ಥರ ಎಳೆಗಳು ಬರ್ತಾವೆ ಗೊತ್ತಾ, ಆ ಒಂದು ಜೋಡಣೆಯಿಂದ ರೇಷ್ಮೆ ಸೀರೆಗೆ ಲುಕ್ ಬರೋದು. ಅಂದರೆ ದಾರಗಳೇನಿರುತ್ತೆ, ಒಂದು ಎಳೆಗಳೇನಿರುತ್ತೆ ಅದು ಇಂಪಾರ್ಟೆಂಟ್. ಹೆಸರುಗಳಲ್ಲಿ ಎಳೆಗಳ ಥರ, ಆಯಿತಾ. ಕಾಂಬಿನೇಷನಲ್ಲೂ ಅಷ್ಟೇ, ನೇಮ್ ಮೊಬೈಲ್ ನಂಬರ್ ಕಾಂಬಿನೇಷನಲ್ಲಿ ಮೊಬೈಲ್ ಜೋಡಿ ಫಿಟ್ ಮಾಡ್ತಾ ಇದ್ದಾರೆ ಅಷ್ಟೇ. ಅದು ಇಷ್ಟ ಬಂದಂಗೆ ಹೆಂಗೆ ಹೆಂಗೋ ಮಿಕ್ಸ್ ಮಾಡಿಬಿಟ್ವಿ ಅಂದರೆ ರೇಷ್ಮೆನೇ ನೋಡೋಕೆ ರೇಷ್ಮೆ ರೇಷ್ಮೆ ಸೀರೆನೇ, ಬಟ್ ಎಲ್ರಿಗೂ ಇಷ್ಟ ಆಗಲ್ಲ, ಎಲ್ರಿಗೂ ಸೆಟ್ ಆಗಲ್ಲ. ಸೊ ಹೆಸರು, ಮೊಬೈಲ್ ನಂಬರ್ ಸೇಮ್ ಕಾನ್ಸೆಪ್ಟ್, ಆಯಿತಾ. ಅದಿಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ಕೊಂಡಿರ್ತೀನಿ, ಇದು ಕ್ಲಾಸ್ ಪಾರ್ಟ್ ಇದು. ಇಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ ಡೇಟ್ ಆಫ್ ಬರ್ತ್ ತೊಗೊಂಡು ಮಾತಾಡಿದ್ದೀನಿ.
ಸಾಫ್ಟ್ವೇರ್ ಬಗ್ಗೆ ಮಾತಾಡಿದ್ದೀನಿ, ಇಲ್ಲೊಂದು ಏನೋ ಬೇರೆ ಏನೋ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದು ಬಿಟ್ಟು ಈ ಒಂದು ಕ್ಲಾಸ್ ಪಾರ್ಟ್ ಏನಿರುತ್ತೆ ಅವ್ರಿಗೆ ಇಲ್ಲಿ ಬೇರೆದೆಲ್ಲ ಇನ್ನೂ ಜಾಸ್ತಿ ಹೋಗ್ತಾ ಹೋಗುತ್ತೆ. ನೀವು ಇಲ್ಲಿ ಬನ್ನಿ, ಕ್ಲಿಕ್ ಮಾಡಿ, ಮೇಲಿರೋದು ಏನು ನೋಡಬೇಡಿ, ಸೀದಾ ಕೆಳಗೆ ಬನ್ನಿ. ಕೆಳಗೆ ಬಂದು ಇಲ್ಲಿ ವೀಡಿಯೋ ನೋಡಿ, ವೀಡಿಯೋಸ್ ಒಂದಷ್ಟು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಯೂಸ್ ಮಾಡ್ಕೊಳ್ಳಿ, ಆಯಿತಾ? ನೇಮ್ ಲಿಸ್ಟ್ ಓಕೆ, ಇದು ಲಾಕ್ ಆಗಿದೆ. ಫ್ಯೂಚರಲ್ಲಿ ಯಾವತ್ತಾರು ಅನ್ಲಾಕ್ ಮಾಡ್ತೀನಿ. A to Zವರೆಗೂ ಕಂಟಿನ್ಯೂಸ್ ಆಗಿ ಒಂದಷ್ಟು ಒಳ್ಳೊಳ್ಳೆ ಹೆಸರುಗಳನ್ನ ಲಿಸ್ಟನ್ನು ರೆಡಿ ಮಾಡಬೇಕು ಅಂತ ಒಂದು ಇಂಟೆನ್ಷನ್ ಇದೆ. ಆಲ್ಮೋಸ್ಟ್ ಒಂದು ನನ್ನ ಹತ್ರ ಒಂದು 300-400 ಚೆನ್ನಾಗಿರೋ ಹೆಸರುಗಳಿವೆ, ಮತ್ತು ಒಂದು ಅಪ್ಡೇಟೆಡ್ ಹೆಸರುಗಳೇನಿರುತ್ತೆ ಅದು. ಸೊ ಅದನ್ನು ಇಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಈ ಒಂದು name numerology ಇಷ್ಟು ದಿನ ಏನು ಮಾತಾಡಿದ್ವಿ ಮಾತಾಡಿದ್ವಿ ಮಾತಾಡಿದ್ವಿ, ಅದನ್ನು ಸ್ಟಾಪ್ ಮಾಡೋಣ ಅನ್ನೋ ಪ್ಲ್ಯಾನ್ ಇದೆ. ಅಂದರೆ ನನ್ನ ನೇಮ್ಸ್ಗಳ ಬಗ್ಗೆ ಏನು ಬೇಡ, ಜಸ್ಟ್ ಒಂದು ಇನ್ಫಾರ್ಮೇಷನ್ ವೀಡಿಯೋಸ್ ಮಾತ್ರ, ಶಾರ್ಟ್ಸು ಏನೋ ಅಂತ ಮಾತ್ರ ಅಪ್ಡೇಟ್ ಮಾಡ್ತಾ ಹೋಗೋಣ ಅಂತ. ಮುಂದೆ ದೊಡ್ಡ ಪಿಕ್ಚರ್ ಇದೆಯಲ್ಲ, ಆಸ್ಟ್ರಾಲಜಿ, ನ್ಯೂಮರಾಲಜಿ, ಅದನ್ನು ಮಾತಾಡೋಕೆ ಸ್ಟಾರ್ಟ್ ಮಾಡಿ. ನ್ಯೂಮರಾಲಜಿ, ಅಡ್ವಾನ್ಸ್ ನ್ಯೂಮರಾಲಜಿ, ಆಸ್ಟ್ರಾಲಜಿ, ಆಯಿತಾ? ಅದನ್ನು ನೋಡೋಕೆ ಸ್ಟಾರ್ಟ್ ಮಾಡೋಣ. ಇನ್ನೊಂದು ಏನೂ ಇಲ್ಲ, mobile number right or wrong ಅವೆಲ್ಲ ಅದೆಲ್ಲ ಡಿಬೇಟ್ ಮಾಡ್ತಾ ಹೋಗ್ಬೋದು. ಜೋಡಿಗಳು ಚೂಸ್ ಮಾಡಿ ನಂಬರ್ ಸೆಲೆಕ್ಟ್ ಮಾಡೋದು, ಎಲ್ಲರೂ ಅದೇ ಮಾಡೋದು, ನಾವು ಕೊಟ್ಟಾಗಲೂ ನಿಮ್ಗೆ ಅದೇ ಅನ್ಸೋದು. ಸೊ ಅದು ಡಿಬೇಟೇಬಲ್ ಟಾಪಿಕ್ಸ್. ಅದು ರಿಸಲ್ಟ್ ಎಲ್ಲನೂ ಕೂಡ ಕೊಡಲ್ಲ, ಆಯಿತಾ? Including mobile numbers over the period of ಟೈಮಲ್ಲಿ ಮೊಬೈಲ್ ನಂಬರ್ಗಳು ಕೂಡ ಮ್ಯಾನಿಫೆಸ್ಟೇಷನ್ ಕಮ್ಮಿ ಆಗ್ತವೆ. ಆಗ ನಾವು ಮೊಬೈಲ್ ನಂಬರಿಂದ ನನ್ನ ಜೀವನ ಸರಿ ಆಯಿತು ಅಥವಾ ಹೆಸರಿಟ್ಟಿದ್ದಕ್ಕೆ ನಂಗೆ ಕಷ್ಟನೇ ಇಲ್ಲ, ಆ ರೀತಿ ಹೇಳೋಕ್ಕಾಗಲ್ಲ. ಬರ್ತವೆ, ಯಾವ ರೀತಿ ಬರ್ತವೆ ನೋಡ್ಕೋಬೇಕು. ಆ ಟೈಮಲ್ಲಿ ಮೊಬೈಲ್ ನಂಬರಲ್ಲಿ ನಾವು ಏನು ಕೆಲಸ ಮಾಡ್ತೀವಿ ಮ್ಯಾಕ್ಸಿಮಮ್ ಅಂದರೆ ಅಮೌಂಟ್ ಟ್ರಾನ್ಸ್ಫರ್, ಕಮ್ಯುನಿಕೇಷನ್, ಮತ್ತು ಆನ್ಲೈನಲ್ಲಿ ನಿಮ್ಮನ್ನೇ ನೀವು ಯಾವ ರೀತಿ ತೋರಿಸ್ಕೋತೀರ ಅಂದರೆ ಈಗ ಆನ್ಲೈನ್ ಪ್ರಪಂಚ, ಫೈನಾನ್ಷಿಯಲ್ ಸ್ಕ್ಯಾಮ್ ಆಗೋವಂಥದ್ದು, ನಿಮ್ಮ ಮಾತಿಂದ ಹೆಸರು ಹಾಳು ಮಾಡ್ಕೊಳ್ಳೋವಂಥದ್ದು, ಅಥವಾ ಫೋನ್ ಒಡೆದೋಗೋದು, ಫೋನ್ ಕಳೆದೋಗೋದು, ಫೋನ್ ಮಿಸ್ಯೂಸ್ ಆಗೋದು, ಈ ರೀತಿ, ಅಥವಾ ಫೋನಲ್ಲಿ ಜಗಳಗಳಾಗೋದು, ಅದು ಓವರ್ the period of ಟೈಮಲ್ಲಿ ನಂಬರ್ ಮ್ಯಾನಿಫೆಸ್ಟ್ ಮಾಡುತ್ತೆ. ನಿಮಗದು ಆಗೋದೇ ಇಲ್ಲ ಅಂತಲ್ಲ, ಬಟ್ ರ್ಯಾಂಡಮ್ ಆಗಿ ಫೋನ್ ಬೇರೆ ಥರ, ವಾಚ್ ಬೇರೆ ಥರ, ಇದು ಬೇರೆ ಥರ, ಎಲ್ಲನೂ ಸ್ಟಾಪ್ ಮಾಡಿ. ವಾಚ್ ಅನಾಲಿಸಿಸ್ ಯಾರು ಕೇಳ್ತೀರೋದು, ಯಾರು ಹೇಳ್ಕೊಡ್ತಾ ಇದ್ದಾರೆ, ಯಾರೋ ಒಂದು ಇಬ್ಬರು ಮೂರು ಜನ ವ್ಯಕ್ತಿಗಳು ಕಾಪಿರೈಟ್ ಹಾಕಿದ್ದಾರೆ, ಎಲ್ಲ ವಾಚ್ದನ್ನು ಹೇಳ್ಕೊಟ್ಟಿರುವೆ, ಅದು ಕಲರ್ ಮೇಲೆ ನಿಂತಿರೋದು, ಬಟ್ ಅದು ಕಾಪಿರೈಟ್ ಇದೆ, ಅದು ಕಾಂಟೆಂಟ್ ಶೇರ್ ಮಾಡೋಂಗಿಲ್ಲ ಅಂತ, ಅದು ಕ್ಲೋಸ್ ಗ್ರೂಪಲ್ಲೇ ಶೇರ್ ಮಾಡಬೇಕು, ಇಲ್ಲಾಂತಂದರೆ ಅದು ಪ್ರಾಬ್ಲಮ್ ಆಗ್ತದೆ. ಅದಕ್ಕೋಸ್ಕರ ನಾನು ಎಲ್ಲೋ ಇದು ಮಾಡೋಕ್ಕೆ ಹೋಗಿಲ್ಲ. ಆ ವೀಡಿಯೋ ಅಪ್ಲೋಡ್ ಮಾಡ್ತಿದ್ದಂಗೆ ಕಾಪಿರೈಟ್ ಸ್ಟ್ರೈಕ್ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಅದು ಅಪ್ಡೇಟ್ ಮಾಡೋಕ್ಕೆ ಹೋಗಿಲ್ಲ. ಎಲ್ಲ ಅನ್ನೋದು ಅದರದ್ದೇ ಆದ ಒಂದು ತೂಕಗಳಿವೆ, ಬಣ್ಣ, ವಸ್ತುಗಳು, ಆಕಾರಗಳು ನಾವು ಉಪಯೋಗಿಸ್ತಾ ಇರೋವಂಥದ್ದು. ಇದು ನೀವಿರೋ ಜಾಗ, ಜಾಗದ ಹೆಸರು, ಆ ಊರಲ್ಲಿದ್ದೀರೋ ಹೆಸರು, ಇಡೀ ಪ್ರಪಂಚದ ಯಾವ ಮೂಲೆಯಲ್ಲಾರು ಇರ್ಬೋದಾಗಿತ್ತು. ಒಂದು ಪರ್ಟಿಕ್ಯುಲರ್ ಜಾಗದಲ್ಲಿ ಕೂತ್ಕೊಂಡು ಈ ವಿಡಿಯೋ ನೋಡ್ತೀರಿ ಈ ಮೂಮೆಂಟಲ್ಲಿ ಅಂದರೆ ಇದು ಕೂಡ ಫಿಕ್ಸ್ಡ್ ಇರುತ್ತೆ. ಅದರ ಒಂದು ಎಫೆಕ್ಟ್ನ ನೋಡಿಕೊಂಡು ಕೆಲವ್ರು ಏನು ಮಾಡ್ತಾರೆ ಅಂದರೆ ಈ ಒಂದು ಟೈಮಲ್ಲಿ ಇಲ್ಲಿರಬೇಕು, ಈ ಟೈಮಲ್ಲಿ ಇಲ್ಲಿರಬಾರ್ದು ಅಂತ ಅಂದ್ಕೊಂಡು ಓಡಾಡ್ತಾರೆ, ಅದು ಕೂಡ ಇದೆ. ಸೊ ಒಂದು ಕಲಿತಾ ಹೋಗ್ತೀನಿ ಅಂತಂದರೆ ಏನೇನೇನೇನೋ ಇದೆ ನಮ್ಮದು ಹಿಂದೂ ಧರ್ಮದಲ್ಲಿ, ಸಿಕ್ಕಾಪಟ್ಟೆ ಜಾಸ್ತಿ ಇದೆ ಓವರಾಗಿ. ಏನಕ್ಕೆ ಅದನ್ನು ಎಂಟ್ರಿ ಮಾಡಿ ಡೇಟಾ ಎಲ್ಲ ಮೇಂಟೈನ್ ಮಾಡಿ ಅದಕ್ಕೆ ಪ್ರೂಫ್ಗಳು ಕೊಟ್ಟು ಪುರಾವೆಗಳು ಕೊಟ್ಟು ಕೆಲಸ ಮಾಡೋ ರೀತಿ ರೆಡಿ ಮಾಡಿಟ್ಟಿರೋಂಥ ಒಂದು ಇದ್ರ ನಾವೇನು ಮಾಡ್ತೀವಿ ಅಂದರೆ ವೆಸ್ಟರ್ನ್ ಚೈನೀಸ್ ನ್ಯೂಮರಾಲಜಿ ಏನಿದೆ ಅದನ್ನು ನಾವು ಇಷ್ಟು ದಿನ ಪುಷ್ ಮಾಡಿದ್ದೀವಿ. ನಮ್ಮ ಸನಾತನ ನಮ್ಮದಕ್ಕೆ ಬರೋಣ ಈಗ. ಪೂಜೆ ಪುರಸ್ಕಾರಗಳು, ದೇವಸ್ಥಾನಗಳು ಶುರುವಾದಾಗ ಯಾವ ರೀತಿ ಏನಾಗ್ತಿತ್ತು, ಆ್ಯಕ್ಚುಯಲ್ ಕಾರಣ ಏನು, ಎಲ್ಲರೂ ದೇವಸ್ಥಾನಕ್ಕೆ ಹೋಗೋರಿಗೆ ಕಷ್ಟ ಅಂತ ಹೇಳೋಕ್ಕೆ ಯಾಕೆ ಹೋಗ್ತೀವಿ, ಅಥವಾ ಕಷ್ಟ ಇರ್ಬೇಕಾದ್ರೆ ಮಾತ್ರ ದೇವಸ್ಥಾನಕ್ಕೆ ಹೋಗ್ತೀವ, ಕಷ್ಟ ಕೊಟ್ಟು ನಮ್ಮ ಹತ್ರ ಕರೆಸ್ಕೋತಾನೋ ಅಥವಾ ನಾವು ಹೋಗೋಕ್ಕೆ ಮನ್ಸು ಬರಲ್ವ? ಈ ರೀತಿ ಕೆಲವು ಟಾಪಿಕ್ಗಳು ಮಾತಾಡಬೇಕು. ಸೊ ದೊಡ್ಡ ದೊಡ್ಡವ್ರು ಮಾತಾಡ್ತಾ ಇರ್ತಾರೆ, ನಾವು ಅದಕ್ಕೆ ಅದನ್ನು ಎದುರ್ದಿ ಮಾತಾಡ್ತಾ ಇರಲಿಲ್ಲ. ಬಟ್ ನನಗೆ ಅನ್ಸಿದ ಕೆಲವು ಒಪಿನಿಯನ್ ಶೇರ್ ಮಾಡ್ತಾ ಹೋಗ್ತೀನಿ. ಟೆಂಪಲ್ಸ್ಗಳಿಗೆ ಹೋದರೆ ಯಾಕೆ ರಿಸಲ್ಟ್ ಬರಲ್ಲ, ಏನು ಎತ್ತ ಅಂತ. ಆ್ಯಂಡ್ ಇಯರ್ ಎಂಡಲ್ಲಿ ಒಂದು ಚಿಕ್ಕದೊಂದು ವೀಡಿಯೋ ಮಾಡಿದ್ದೀನಿ, ಈ ಇಯರ್ ನನಗೆ ಯಾವ ರೀತಿ ಇತ್ತು ಅಂತ. ಏನಕ್ಕೆ ಯಾವತ್ತು ಏನು ಸಿಕ್ಕಿದೆ ಅದನ್ನು ಕಲಿಬೇಕು, ಅದನ್ನು ತಿರುಗಿ ನೋಡೋದು ಕಲೀರಿ. ಜೀವನ ಏನು ಕಲಿಸ್ತು ಅನ್ನೋದನ್ನು ನೋಡಿ ಫಸ್ಟು ಕಲೀರಿ, ಬೇರೆ ಯಾರೋ ಹೇಳೋದಕ್ಕಿಂತ. ಆ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ಹೆಂಗೆ ಎಲ್ಲ ಗೊತ್ತಿರೋರು ಕೂಡ ಒಂದು ಸೆಂಟಿಮೆಂಟ್ ಇಮೋಷನ್ಸಲ್ಲಿ ಕೆಲವು ಟೆಂಪಲ್ಗೆ ಹೋಗಿ ಏನು ಮಿಸ್ಟೇಕ್ ಆಯಿತು, ವ್ಯಕ್ತಿಗಳು ಯಾವ ರೀತಿ ಬದಲಾದರು, ಬಿಟ್ಟೋಗೋರು ಹೋಗೋ ಟೈಮಲ್ಲಿ ನನಗೇನು ಒಳ್ಳೆಲ್ಲ ಅಂತ ರಿಟರ್ನ್ ಏನು ಕೊಟ್ಬಿಟ್ಟು ಹೋದರು, ಎಲ್ಲನೂ ಡಿಸ್ಕಸ್ ಮಾಡೋಣ, ಆಯಿತಾ? ಚಿಕ್ಕ ವಿಡಿಯೋ, ಕೆಲವರು ಮಾತ್ರ ಇದನ್ನು ಫುಲ್ ಲೆಂತಿ ನೋಡ್ತೀರಾ ಅಂತ. ಆಮೇಲೆ ಡೇ ಒನಲ್ಲಿ ಕೂಡ ನಾನು ಹೇಳಿದ್ದೀನಿ, ಲೆಂತಿ ವಿಡಿಯೋ ಮಾಡೋದೇನಕ್ಕೆ ಅಂದರೆ ಇನ್ಫಾರ್ಮೇಷನ್ಸ್ ಕೊನೆಯಲ್ಲಿ ಯಾರು ಉಳ್ಕೋತಾರೋ ಅವ್ರು ರಿಟರ್ನ್ ಆಗಲಿ ಅಂತ. ಹಾಗಾಗಿ ಬೇಸಿಕ್ ಇನ್ಫಾರ್ಮೇಷನ್ಸ್ ಇವು, ಇಗ್ನೋರ್ ಮಾಡಿ. ಆ್ಯಂಡ್ ಇಲ್ಲಿ ಇನ್ನು ಮೇಲೆ ಈ ಲಿಂಕಲ್ಲೇ ಪ್ರತಿಯೊಂದು ಇರುತ್ತೆ. ಸೊ ಲಿಂಕ್ ಎಲ್ಲಿ ಸಿಗುತ್ತೆ ಅಂತಂದರೆ ನಿಮಗೆ ಏನು ಪೇಯ್ಡ್ ಕ್ಲಾಸಸ್ ಏನು ಲಿಂಕ್ ಇದೆ ಅದು ಕ್ಲಿಕ್ ಮಾಡಿ, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಇದೆ ಕ್ಲಿಕ್ ಮಾಡಿ, ಹೆಸರು ನ್ಯೂಮರಾಲಜಿ ಏನೋ ಒಂದು ಲಿಂಕ್ ಇರುತ್ತೆ ಅಲ್ಲಿ ಕ್ಲಿಕ್ ಮಾಡಿ, ಫುಲ್ ಡೌನ್ಗೆ ಹೋಗಿ. ಇಲ್ಲಿ ಎಲ್ಲ ಕ್ಲಾಸಸ್ಸಲ್ಲೂ ಫ್ರೀ ಆ್ಯಂಡ್ ಪೇಯ್ಡ್ ಎರಡೂ ಇರುತ್ತೆ. ಏನಕ್ಕೆ ಯೂಟ್ಯೂಬಲ್ಲಿ ಮಾತಾಡೋಕ್ಕಾಗ್ದಿರೋ ಕೆಲವು ವಿಷಯ ಇಲ್ಲಿ ಮಾತಾಡ್ತೀನಿ, ಡೀಟೇಲ್ಡ್ ಅನಾಲಿಸಿಸ್ ಇಲ್ಲಿ ಮಾಡ್ತೀನಿ. ಕೆಲವರಿಗೆ ನನಗೆ ಪ್ರಾಪರ್ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ನನ್ನ ಎನರ್ಜಿ ಸಿಂಕ್ ಆಗ್ತಾರೋರು ಇದ್ದೀರಾ ಈಗ ಜನಗಳು, ಸೊ ಅಲ್ಲೇ ಎಫರ್ಟ್ ಹಾಕ್ತೀನಿ ಇನ್ಮೇಲೆ ನೇಮ್ ಆ್ಯಂಡ್ ಮೊಬೈಲಲ್ಲಿ, ಆಯಿತಾ? ವೆರಾಸ್ ನ್ಯೂಮರಾಲಜಿ ಅಥವಾ ಆಸ್ಟ್ರಾಲಜಿ ಏನಿದೆ ಅದು ಎಲ್ಲರಿಗೂ ಅವಶ್ಯಕತೆ ಇದೆ. ಅದನ್ನು ಸ್ವಲ್ಪ ಡೀಟೇಲ್ ಆಗಿ ಫಸ್ಟ್ ಲಗ್ನ ಕುಂಡಲಿಯಿಂದ ಯಾವ ರೀತಿ ಹೋಗೋದು, ಪಾಪ್ಯುಲರ್ ಇದೆ, ಎಲ್ಲರೂ ಮಾಡ್ತಾ ಇದ್ದಾರೆ, 3-3 ದಿನಕ್ಕೆ ಕಲಿಸ್ಬಿಡ್ತೀನಿ ಅಂತ ಹೇಳ್ತಾರೆ. ಅವ್ರು 3 ದಿನ ಕಲಿಸಿದ್ರೆ ನಾವು ಒಂದಿನದಲ್ಲಿ ಕಲಿಸೋ ಪ್ರಯತ್ನ ಮಾಡಬೇಕಲ್ವ? ಟೈಮ್ ಯಾಕೆ ವೇಸ್ಟ್ ಮಾಡೋಣ, ಕಲಿಯೋಣ, ರೈಟು ರಾಂಗ್ ಅಂತ ಕಿತ್ತಾಡೋಣ, ಇಬ್ಬರು ಬೆಳೀತಾ ಹೋಗೋಣ, ಅದನ್ನು ಫೋಕಸ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ಮೈನರ್ ಅಪ್ಡೇಟ್ ಮಾಡಬೇಕಿತ್ತು. ಇದಾದ ನಂತರ ಯಾರ್ಯಾರ್ಯಾರ್ದು ನಂಬರ್ಸ್ ಗಿಂಬರ್ಸ್ ಏನಿರುತ್ತೆ ನಂಬರ್ಸ್ ನಾನೇ ಕಳಿಸ್ತಿಲ್ಲ. ಏನಕ್ಕೆ ಎಲ್ಲೋ ಒಂದೊಂದು ನಂಬಿಕೆ, ನಂಬರ್ ಕಲೀತೀರಾ ಅದಾದಮೇಲೆ ಹುಡುಕ್ತೀರಾ ಅಂತ. ನಂಬರ್ಸ್ಗಳು ಮಿಸ್ಟೇಕ್ ನನ್ನ ಕಣ್ಣಿಗೆ ಕಾಣಿಸಿವೆ ಕೆಲವು, ನಾನು ಅದು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. 7 ಕಾಂಬಿನೇಷನ್ ಮಾತ್ರ ಕೇಳಿದ್ರಿ, 7 and 5 ಕಾಂಬಿನೇಷನ್ಸ್ನ ಲಾಸ್ಟ್ ವೀಡಿಯೋ ಮಾಡಿ ಇಯರ್ ಎಂಡಲ್ಲಿ ಒಂದು ಫುಲ್ ಇದು ಮಾಡ್ತೀನಿ, ಎಂಡ್ ಮಾಡ್ತೀನಿ. ಅಂದರೆ how to use 7 and 5, 39 combination ಯಾವ ರೀತಿ ಕೊಡಬೇಕು, ಯಾವ ವ್ಯಕ್ತಿ ಕೊಡಬೇಕು, 7 ಕಾಂಬಿನೇಷನ್ ಪ್ರಾಬ್ಲಮ್ ಏನು, 7 ಕಾಂಬಿನೇಷನ್ ಬೆನಿಫಿಟ್ ಏನು, 9 ನಾವು ಯಾಕೆ ಯೂಸ್ ಮಾಡಲ್ಲ, ನಂಬರ್ 6 ದುಡ್ಡು ಅಂತ ಹೇಳ್ತೀವಿ, ಎಲ್ಲ 1 ಕಾಂಬಿನೇಷನ್ಗೆ ಯೂಸ್ ಮಾಡ್ತೀವಿ, ಅಲ್ಲೂ ಡೈರೆಕ್ಟಾಗಿ ದುಡ್ಡು ಕೊಡಲ್ಲ. ಈ ಕ್ವಶನ್ಸ್ಗಳು ಏನು ಕೇಳಿದ್ರೆ ಒಂದು ಚೆನ್ನಾಗಿ ಒಳ್ಳೊಳ್ಳೆ ಕ್ವಶನ್ಸ್ಗಳಿವೆ ಆ ಕ್ಲಾಸಲ್ಲಿ ಡಿಸ್ಕಷನ್ಸಲ್ಲಿ ಆಗಿರೋವಂಥದ್ದು ಮತ್ತು ಪ್ರೀವಿಯಸ್ ಬ್ಯಾಚಸಲ್ಲಿ ಆಗಿರೋದು. ಈಗ ನಾನು ರೀಸೆಂಟಾಗಿ ಒಂದು 1 ವೀಕಿಂದ ರೆಕಾರ್ಡಿಂಗ್ಗೆ ಶಿಫ್ಟ್ ಆಗಿರೋದು. ಏನಕ್ಕೆಂದರೆ ಎಲ್ಲರಿಗೂ ಅದು ರೀಚಬಲ್ ಇರುತ್ತೆ, ಆಕ್ಸೆಸಿಬಲ್ ಇರುತ್ತೆ ಅಂತ. ಪ್ರೈಸು ಕಮ್ಮಿ ಆಗುತ್ತೆ ಆ್ಯಂಡ್ ಸೆಕ್ಯೂರ್ ಕೂಡ ಇದೆ ಇದು. ಸೊ ನೀವು ಶೇರ್ ಮಾಡಿದ್ರೆ ಸ್ಕ್ರೀನ್ಶಾಟ್ಗಳು ಪ್ರತಿಯೊಂದು ಅಪ್ಡೇಟ್ ಆಗ್ತಿರುತ್ತೆ. ಸೊ ನಮಗೆ ಒಂಥರ ಸೇಫ್ ಇದು, ತುಂಬ ಸೇಫ್ ಇದು. ಫಸ್ಟ್ ಏನಾಗ್ತದೆ ಅಂದರೆ ಗೊತ್ತಾಗ್ತಿರ್ಲಿಲ್ಲ. ಸೊ ಇದು ಫುಲ್ ಸೇಫ್ ಇದು. ಇದನ್ನು ಉಪಯೋಗಿಸ್ಕೊಂಡು ಅಪ್ಡೇಟ್ ಮಾಡ್ತೀನಿ. So minor update last video year ಎಂಡ್ದು ಕೂಡ, ಹೋಪ್ಫುಲಿ ಮುಂದಿನ ದಿನಗಳಲ್ಲೂ ಕೂಡ ಬರೀ ಚೆನ್ನಾಗಿರೋ ಹೆಸರುಗಳದ್ದು ಹೆಸರು ಪ್ರಿಡಿಕ್ಷನ್ ಅಂದರೆ ಒಂದು ಪಾಯಿಂಟ್ಸ್ಗಳೇನಿರುತ್ತೆ ಅದ್ರ ಮಾತ್ರ ವೀಡಿಯೋಸ್ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ಅಷ್ಟೇ. ನೇಮ್ ಡಿಸೈನ್ ಸ್ಟಾಪ್ ಮಾಡೋಣ, ನೇಮ್ ಬಗ್ಗೆ ಡಿಸ್ಕಷನ್ ಸ್ಟಾಪ್ ಮಾಡೋಣ. ಗ್ರೂಪ್ ಜಾಯ್ನ್ ಆಗಿ ಗ್ರೂಪಲ್ಲಿ ಚೆಕ್, ಗ್ರೂಪಲ್ಲೆಲ್ಲ ಎದ್ವಾ ತದ್ವಾ ಡೀಟೇಲ್ಸ್ಗಳು ಕೊಡ್ತಾ ಇದೆ. ಒಂದೇ ಒಂದು ಸೆಕೆಂಡ್ ನಿಮಗೆ ತೋರಿಸ್ತೀನಿ ರೀ ಟೆಲಿಗ್ರಾಮ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತ. ಆ್ಯಂಡ್ ಇದು ನಮ್ಮ ಟೆಲಿಗ್ರಾಮ್ ಗ್ರೂಪು. ಸೊ ಸೇಮ್ ಅದೇ ಒಂದೇ ಲಿಂಕಲ್ಲೆಲ್ಲ ಇರುತ್ತೆ. ಒಂದು ಲಿಂಕ್ ಕ್ಲಿಕ್ ಮಾಡಿ ಎಲ್ಲ ಅಲ್ಲೇ ಇದೆ, A to Z classes ಎಲ್ಲನೂ ಕೂಡ. ಇಲ್ಲಿ ನಿಮ್ಮ ಒಂದು ನೇಮ್ ಪ್ರಿಡಿಕ್ಷನ್ಸ್ ಏನಿದೆ ಅದು ಇಲ್ಲಿ ಸಿಗ್ತಾ ಹೋಗ್ತದೆ. ಯಾವುದೇ ಹೆಸರನ್ನ ಕಳಿಸಿದ್ರು ಕೂಡ ಅದರದ್ದೊಂದು ಪ್ರಿಡಿಕ್ಷನ್ ಇದು ಕೊಡ್ತಾ ಇದೆ. ಇದನ್ನು ಯೂಸ್ ಮಾಡ್ಕೊ. ಸೊ ನೋಡ್ತಿದ್ರಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ, ಏಕೆಂದರೆ ಫ್ರೀಸ್ ಮಾಡಿಲ್ಲ ಅಂತಂದರೆ ಪ್ರಾಬ್ಲಮ್. ಆ್ಯಂಡ್ ಮೇಲ್ಗಡೆ ತೋರಿಸುತ್ತೆ ಫ್ರೀಸ್ ಟೈಮ್ ಅಪ್ಲೈಡ್ ಅಂತ ಅಂದ್ಬಿಟ್ಟು. ಸ್ವಲ್ಪ ನಿಧಾನ ಆಗ್ತಾ ಇರುತ್ತೆ. ಇಲ್ಲಿ ಏನಾಗ್ತದೆ ಅಂದರೆ ನಿಮ್ಗೆ ಕಂಪ್ಲೀಟ್ ಪಾಯಿಂಟ್ಸ್ಗಳು ಕೊಡ್ತಾ ಹೋಗುತ್ತೆ. ಅದು ಯಾವ ರೀತಿ ಇರ್ತೀರಾ, ಏನು ಇರುತ್ತೆ, ನಿಮ್ಮ ಯಾವ ಹೆಸರಿಗೆ ಅದು ಅನಾಲಿಸಿಸ್ ಮಾಡ್ತಾಯಿದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡಿಬಿಟ್ಟು ಈ ರೀತಿ ಕಳಿಸ್ತಾ ಹೋಗ್ತದೆ. ಇದೆಲ್ಲನೂ ರಿಯಲ್ ಟೈಮಲ್ಲಿ ಇದು. ನೀವು ಇಲ್ಲಿವರೆಗೂ ಬಂತು ಅಂದರೆ ಆಲ್ಮೋಸ್ಟ್ ನೋಡಿ ಕಂಟಿನ್ಯೂಸ್ ಆಗಿ ಫುಲ್ ಡೀಟೇಲ್ಡ್ ನಿಮ್ಮ ಹೆಸರು ತಕ್ಕಂಗೆ ಅಲ್ಲಿ ಕೆಲವು ಪಾಯಿಂಟ್ಸ್ಗಳು ಕೊಟ್ಟಿರುತ್ತೆ. ಇದು ಎಲ್ಲ ಸಲ ಒಂದೇ ಮೆಸೇಜ್ ಇರೋಲ್ಲ, ಯಾವ ರೀತಿ ಟೈಮ್ ಚೇಂಜ್ ಆಗಿರುತ್ತೆ ಆ ರೀತಿ ಇದಾಗಿರುತ್ತೆ. ಇದಿಷ್ಟು ನಿಮಗೆ ಒಂದು ಡೀಟೇಲ್ಡ್ ಅಪ್ಡೇಟ್ಸ್ ಅಂತ ಅಂದ್ಕೊಳ್ಳಿ. ಸೊ ಈ ರೀತಿ ಆ ಹೆಸರನ್ನು ಒಂದು ಪ್ರಿಡಿಕ್ಷನ್ ಕೂಡ ಕೊಡ್ತಾ ಇದೆ. ಈಗ ಏನಾಗುತ್ತೆ ಏನಾಗುತ್ತೆ ಅಂತ, ಅವರು ಲಾಭ ಕೆಲಸ ಮಾಡ್ತಾರೆ, ಏನಾಗ್ತದೆ, ಮನಸ್ತಾಪ ಬರುತ್ತೆ, ನಾಯಕತ್ವದ ಗುಣ ಇರುತ್ತೆ, ಯಾವ ರೀತಿ ಇರ್ತಾರೆ, ಇಷ್ಟನ್ನು ಮಾಡಿ ಬಿಟ್ಟಿದ್ದೀನಿ. ಮೇಲೆ ನನ್ನ ಪ್ರಕಾರ ಯಾವುದೇ ವ್ಯಕ್ತಿಗಾಗಲಿ ನೇಮ್ದು ರಿಕ್ವೈರ್ಮೆಂಟ್ ಅವಶ್ಯಕತೆ ಇರಲ್ಲ ಅಂತ ಅನ್ಕೋತೀನಿ. ಇನ್ನು ನೇಮ್ ಚೆಕ್ ಮಾಡೋದು, ನೇಮ್ ಡಿಸೈನ್ ಏನು ಮಾಡಿಸೋದು, ನೇಮ್ ಡಿಸೈನ್ ಒಂದು 2-3 ಸಲ ವೀಡಿಯೋಸ್ಗಳು ಅಪ್ಲೋಡ್ ಮಾಡ್ತೀನಿ. ಏನಕ್ಕೆ ಅಂತಂದರೆ ನೀವು ಈಗ ಮಾರ್ಕೆಟ್ಗೆ ಹೋಗ್ತೀವಿ, ಒಂದೇ ಥರ ಬಟ್ಟೆ ನಾವು ಹಾಕಲ್ಲ ಅಲ್ವಾ? ಎಲ್ಲರೂ ಒಂದೇ ಥರ ಹಾಕ್ತೀರಾ ಯೂನಿಫಾರ್ಮು? ಇಲ್ಲ ಅಲ್ವಾ? ನೀವೇನು ಮಾಡ್ತೀರಾ, ಸೂಪರ್ ಮಾರ್ಕೆಟ್ಗೆ ಹೋದ್ವಿ ಅಥವಾ ಶಾಪಿಂಗ್ ಮಾಲ್ಗೆ ಹೋದ್ವಿ, ಅಲ್ಲಿ ಹೋಗ್ಬಿಟ್ಟು ನಿಮ್ಗೆ ಏನು ಬೇಕು ಇಷ್ಟ ಅದನ್ನು ತಗೋತೀರಾ. ಒಂದೇ ಏನೋ ವಸ್ತು ಇದೆ, ಒಂದೇ ವಸ್ತು ಮಾರ್ತಿದ್ರೆ ವೆರೈಟಿ ಚೆಕ್ ಮಾಡ್ತೀರಾ. ಅದು ನಿಮಗೆ ಟೆಂಪ್ರರಿ ಯೂಸ್ ಮಾಡೋದಕ್ಕೆ. ಹೆಸರು ಆ ರೀತಿ ಆಗಲ್ಲ. ಇಲ್ಲೇನಾಗ್ತದೆ ಅಂದರೆ ಹೆಸರನ್ನೇ ಆ ರೀತಿ ಟ್ರೈ ಮಾಡ್ತಾಯಿದ್ದೀರಾ. ಯಾವುದೋ ಒಂದು ವ್ಯಕ್ತಿ ಯೂಸ್ ಮಾಡ್ತಾರೆ ಹೆಸರು, ನನಗಿದು ಮಾಡಿ ಅಂತ. ಆಮೇಲೆ ನಾನು ಹೇಳದ್ನಲ್ಲ, ಇಲ್ಲಿ ಕಸ್ಟಮೈಸ್ ಮಾಡಿಸ್ತಾ ಇದ್ದೀರಾ, ನನ್ನ ಪರ್ಟಿಕ್ಯುಲರಾಗಿ ನನಗೆ ಒಳ್ಳೆಯದಾಗೋಂಥ ಹೆಸರನ್ನು ಕೊಡಿ ಅಂತ. ಎರಡೂ ತಿಳುವಳಿಕೆ ಇರೋವಂಥವ್ರು ಯಾರಾದರೂ ಇದ್ದರೆ ನಾನು ಮಾತಾಡ್ತೀನಿ. ಈಗೇನಾಗ್ತದೆ ಅಂದರೆ ನಂಬರ್ಸ್ ಹೆಸರು ಮಾತ್ರ ಕೊಡಿ ನನಗೆ, ನೇಮ್ ಕೊಡಿ, ಅದು ಸಡನ್ನಾಗಿ ಆಗಲ್ಲ. ನಾನು ಫಸ್ಟ್ ಹೇಳಿರ್ತೀನಿ, ಫಸ್ಟ್ ಆದರೆ ಇರ್ತಾಯಿದ್ದೆ, ಈಗ ನನಗೆ ಟೈಮ್ ಇಲ್ಲ, ಅದು ಬಾಯ್ಬಿಟ್ಟು ಹೇಳ್ತಾ ಇದ್ದೀನಿ ನಾನು ಸಿಗಲ್ಲ ಸರ್, ಫಸ್ಟ್ ಆದರೆ ಹತ್ರ ಆಗ್ತೈತಿ, ಈಗ ಸ್ವಲ್ಪ ಟೈಮ್ ಇರಲ್ಲ ಅಂತ. ಆ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡೋದಕ್ಕೋಸ್ಕರ ಇದೆರಡು ಮಾಡಿದ್ದೀನಿ. ಈ ಕಡೆ ಪೇರೆಂಟ್ಸಾಗಿ ನೀವೇನು ಮಾಡ್ತಿರ್ತೀರ, ಹುಡುಕ್ತಾ ಇರ್ತೀರ, ಇಷ್ಟ ಆಗಿಲ್ಲ ಹೆಸರು, ಹೆಸರು ಇಷ್ಟ ಇಲ್ಲ. ನಮ್ದು ಆ ರೀತಿ ಇಷ್ಟ ಕಷ್ಟ ಅಂತ ನೋಡಿರಲ್ಲ, ನಮ್ಗದು ಸರಿ ಅದಕ್ಕೋಸ್ಕರ ಕೊಟ್ಟಿರ್ತೀವಿ. ಈಗ ಕಪ್ಪು ಬಣ್ಣ ನಿಮ್ಗೆ ಇಷ್ಟನೇ ಇಲ್ವೋ, ನಮಗೆ ಬೇಕಿಲ್ಲ, ದೃಷ್ಟಿ ಆಗಬಾರ್ದು ಅಂದರೆ ಕಪ್ಪು ಬಣ್ಣನೇ ಬೇಕು, ನಾವು ಆ ರೀತಿ ಹೇಳಿರ್ತೀವಿ. ಈ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗ್ತಾಯಿದೆ. ಏನಕ್ಕಂದರೆ ಎಲ್ಲರಿಗೂ ಎಲ್ಲರ ವಿಷಯಗಳು ಗೊತ್ತಿಲ್ಲ, ಅದರಿಂದ ಇದನ್ನು ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ. ಖಂಡಿತ ನಿಮ್ಗೆ ಹೆಲ್ಪ್ ಆಗ್ಬೋದು. ಸೊ ಇಷ್ಟು ಮಾಡಿ 10ನೇ ತಾರೀಕು ವೀಡಿಯೋ ಮಾಡ್ತಾಯಿದ್ದೀನಿ ಈ ಒಂದು 2024ರಲ್ಲಿ. ಇಲ್ಲಿಗೆ name numerology ರಿಲೇಟೆಡ್ ಎಲ್ಲ ಟಾಪಿಕ್ಸ್ನ ಸ್ಟಾಪ್ ಮಾಡ್ತೀನಿ. ಆ್ಯಂಡ್ ನೇಮ್ ಟೋಟಲ್ಸ್ ಏನಿದೆ ಎಲ್ಲನೂ ಅಷ್ಟೇ, ನೇಮ್ ಟೋಟಲ್ ಇರೋ 100ರಲ್ಲಿ ಈ ಹೆಸರನ್ನು ಉಪಯೋಗಿಸಿ ಇದು ಈ ರೀತಿ ಕೊಡ್ತಾ ಇರುತ್ತೆ, ಚೆನ್ನಾಗಿರ್ತೀರಾ. ಆಯಿತಾ? ಆಯಿತಾ? ಸ್ವಲ್ಪ ದಿನ ಆದಮೇಲೆ BP, ಇದು ಉಪ್ಪು, ಊಟದಲ್ಲಿ ಉಪ್ಪಿಲ್ಲ ಅಂದರೆ ತಿನ್ನೋಕ್ಕಾಗಲ್ಲ. BPನ ಶುಗರ್, BP ಏನಾರು ಆಯಿತು ಅಂತಂದರೆ ಆಗ ನೀವು ಅನ್ನೋಕ್ಕಾಗಲ್ಲ, ಏ ಊಟದಲ್ಲಿ ಉಪ್ಪಿಲ್ಲ ಅಂದರೆ ತಿನ್ನೋಕ್ಕಾಗಲ್ಲ, ನಂಗೆ ಊಟ ಉಪ್ಪು ಕೊಡಿ ಅಂತ. ತಿಳುವಳಿಕೆ ಇರಬೇಕು. ಹೆಸರು ಕೂಡ ಕೆಲವು ಸಲ ಆ ರೀತಿ ರಿಸಲ್ಟ್ ಕೊಡುತ್ತೆ. ಸೊ ಇದು ಯಾವ ಟೈಮಲ್ಲಿ ನೀವು ನನಗೆ ನೇಮ್ ಪ್ರಿಡಿಕ್ಷನ್ ಕೇಳ್ತೀರೋ ನಾನು ಆ ರೀತಿ ಹೇಳ್ತೀನಿ, ನಿಮಗೆ ಗೊತ್ತಾಗುತ್ತೋ ಗೊತ್ತಾಗಲ್ವೋ ಇಲ್ಲ. ಇನ್ ರಿಯಾಲಿಟಿ ಬಂದೇನೆಂದರೆ ಒಂದು ನೇಮ್ ಕಂಪ್ಲೀಟ್ ಲೈಫ್ ಲಾಂಗ್ ನಿಮಗೆ ಒಂದೇ ರಿಸಲ್ಟ್ ಕೊಡುತ್ತೆ ಅಂತ ಯಾರು ಹೇಳಿದರೆ ಅದು ತಪ್ಪದು. ಸೇಮ್ ರಿಸಲ್ಟ್ ಕೊಡಲ್ಲ, ಅದು ಅಪರ್ಚುನಿಟಿನ ಎಳೀತಾ ಇರುತ್ತೆ, ಅವಕಾಶಗಳು ಎಳೀತಾ ಇರುತ್ತೆ. ಅದು ನಿಮ್ಮ ಒಂದು ಗುಣಕ್ಕೆ ಸೆಟ್ ಆದರೆ ಒಳ್ಳೆಯದು. ಇಲ್ಲ ಅಂತಂದರೆ ಏನಾಗ್ತದೆ ಅಂದರೆ ಟೆಂಪ್ರವರಿ ಬದಲಾವಣೆಗಳು ಕಾಣಿಸೋರು ಕೂಡ ಓವರ್ ಪೀರಿಯಡ್ ಆಫ್ ಟೈಮಲ್ಲಿ ಏನಾಗ್ತದೆ, ಒಂದು ಸ್ವಭಾವ ಜಾಸ್ತಿ ಆಗ್ಬಿಡುತ್ತೆ. ಅತಿ ಮಾತಾಡೋದು, ಅತಿ ಇದು ಮಾಡೋದು, ಅತಿ ಹಿಂಸೆ ಕೊಡೋದು, ಅತಿ ಕೋಪ, ಅಥವಾ ಅತಿಯಾಗಿ ನಿರ್ಲಕ್ಷ್ಯ ಮಾಡೋದು, ಕೆಲಸಗಳ ಬಗ್ಗೆ ಕಮಿಟ್ಮೆಂಟ್ ಇರಲ್ಲ. ಆ ಗುಣಗಳು ನಿಮಗೆ ಮಿಕ್ಸ್ಡ್ ರಿಸಲ್ಟ್ ಕೊಡುತ್ತೆ ಅಷ್ಟೇ. ಇಷ್ಟೇ. ಅದು mobile numerology ಆಗಲಿ name numerology ಆಗಲಿ ಬೇಸಿಕ್ ಕಾನ್ಸೆಪ್ಟ್ ಇದು. ಏನೋ ಯೂಸ್ ಮಾಡ್ತಿದ್ದೀರಾ, ರಿಸಲ್ಟ್ ಕೊಡಬೇಕು, ರಿಸಲ್ಟ್ ಕೊಡ್ತಿತ್ತು. ರಿಸಲ್ಟ್ ಯಾಕೆ ಕೊಡ್ತಿಲ್ಲ ಅಂದರೆ ಆ ಟೈಮಲ್ಲಿ ಮೊಬೈಲ್ ಮೇಲೆ ಡಿಪೆಂಡ್ ಆಗಬೇಡಿ, ನಿಮ್ಮ ಶ್ರಮಪಟ್ಟು ಕೆಲಸ ಮಾಡಿ, ಬೇರೆ ಏನಾದ್ರು ದಾರಿ ನೋಡಿ, ಬೇರೆ ಏನಾದ್ರು ಇದು ಮಾಡಿ ಅಷ್ಟೇ. ರೆಮಿಡೀಸ್ಗಳು ಸ್ಟೂಡೆಂಟ್ಸ್ಗಳಿಗೆ ಅಪ್ಡೇಟ್ ಮಾಡ್ತೀನಿ. ನಿಮ್ಗಳೇನಿದೆ ಇದನ್ನು ಈ ಒಂದು ವೀಡಿಯೋನ ಎಂಡ್ ಮಾಡ್ತೀನಿ ಎಂಡಿಂಗಲ್ಲಿ. ಇದಾದ ಮೇಲೆ ಅನಾವಶ್ಯಕವಾಗಿ ಹೆಸರುಗಳದ್ದು ಏನು ವೀಡಿಯೋಸ್ಗಳು ಬರಲ್ಲ. ಹೆಸರು ಕೆಲವು ಚೆನ್ನಾಗಿರೋ ಹೆಸರುಗಳು, ಯುನೀಕ್ ಆಗಿರೋ ಹೆಸರುಗಳನ್ನ ಶೇರ್ ಮಾಡ್ತಾ ಹೋಗ್ತೀನಿ. ಏನಂದರೆ ಪ್ಲ್ಯಾಟ್ಫಾರ್ಮಲ್ಲಿ ಯಾರಿಗಾರು ಹೆಲ್ಪ್ ಆಗಲಿ ನೇಮ್ ಹುಡುಕ್ತಿರೋರಿಗೆ.
ಅದು ಬಿಟ್ಟು ಪರ್ಸ್ನಲ್ ಏನಾದ್ರು ಡೌಟ್ ಕೇಳೋಂಗಿತ್ತು ಅಂದರೆ ಲಿಂಕ್ ಎಲ್ಲಿದೆ ಅಲ್ಲಿ ಅಪ್ಡೇಟ್ ಮಾಡಿರಿ. ಹೆಸರು ಕಾಣಿಸಿ, ನಿಮ್ಮ ಪಕ್ಕದಲ್ಲಿ ಹೆಸರು ಟೈಪ್ ಮಾಡಿ, ಪಕ್ಕದಲ್ಲಿ ನಿಮ್ಮ ಫೋನ್ ನಂಬರ್ ಹಾಕಿ, ರೆಡಿ ಆಗ್ತಿದ್ದಂಗೆ ನಿಮಗೆ ಮೆಸೇಜ್ ಮಾಡ್ತೀನಿ. ನಮ್ಮ ನಂಬರ್ಗೆ ವಾಟ್ಸ್ಯಾಪ್ ಮಾಡಿ, ರಿಪೋರ್ಟ್ ಬರುತ್ತೆ, ಯೂಸ್ ಮಾಡ್ಕೊಳ್ಳಿ. ನಮಗೊಂದು ಅರ್ಧ ಗಂಟೆ ಕೆಲಸ ಹಿಡಿಬೋದು, ಬಟ್ ಆ ಒಂದು ಡೇಟಾ ಬೇಸಲ್ಲಿ ಕರೆಕ್ಷನ್ಸ್ ಏನಾದ್ರು ಇತ್ತಂದರೆ ಅಲ್ಲೇ ಮೆನ್ಷನ್ ಮಾಡ್ತೀನಿ, ಯೂಸ್ ಮಾಡ್ಕೊಳ್ಳಿ. ನನಗೆ ನಿಮ್ಮ ಡೀಟೇಲ್ಸ್ ಕೊಡ್ತಾ ಇದ್ದೀರಾ, ನಾವು ಅದನ್ನು ಕಲಿಯೋದಕ್ಕೋಸ್ಕರ ಯೂಸ್ ಮಾಡ್ತೀವಿ. ನಮ್ಮ ಕಡೆಯಿಂದ ರೀಪೇಮೆಂಟ್ ಅಂದ್ಕೊಂಡು ನಿಮ್ಮದು ಮೈನರ್ ಏನಾದ್ರು ನೇಮ್ ಕರೆಕ್ಷನ್ ಇದ್ದರೆ ಸಜೆಷನ್ ಮಾಡ್ತೀವಿ. ಕರೆಕ್ಷನ್ ಆಗಲ್ಲ ಅಂದರೂ ಕೂಡ ಸಜೆಷನ್ ಮಾಡ್ತೀವಿ. ಅದನ್ನು ನೋಡಿಕೊಂಡು ನೀವು ನಿಮ್ಮ ನೇಮ್ಸ್ನ ಆ್ಯಂಡ್ ಮೊಬೈಲ್ ನಂಬರ್ನ ಸರಿ ಮಾಡ್ಕೋತಾ ಹೋಗಿ. So last video, last video, last video. ಇನ್ಮೇಲಿಂದ name ನ್ಯೂಮರಾಲಜಿಯ discussion classes ಯಾವುದು ಇನ್ಮೇಲೆ ಯೂಟ್ಯೂಬಲ್ಲಿ ಇರಲ್ಲ.